ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ಇವತ್ತು ನಿಮಗೆ ಗೊತ್ತಿರುವ ಹಾಗೆ ಸಂಕ್ರಾಂತಿ ಅಂದ್ರೆ ಕಬ್ಬು, ಎಳ್ಳು, ಬೆಲ್ಲ ಆ, ಅಂತ ಗೊತ್ತಿರುತ್ತೆ ಸಿಟಿ ಕಡೆ. ಆದ್ರೆ ನಮ್ಮ ಹಳ್ಳಿ ಕಡೆ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಸಂಕ್ರಾಂತಿಯನ್ನ ಇವಾಗ ತೋರಿಸ್ಕೊಡ್ತೀನಿ. ಸೊ ನೋಡಿ, ನಮ್ಮ ಹಳ್ಳಿ ಕಡೆ, ಅದು ಉತ್ತರ ಕರ್ನಾಟಕದ ಕಡೆ ಅಂತೂ ಆ, ಸಜ್ಜೆ ರೊಟ್ಟಿ, ಆ, ಎಳ್ಳಚ್ಚಿದ ರೊಟ್ಟಿ ಹಾಗೂ ಬರ್ತಾ ತುಂಬಾ ಫೇಮಸ್. ನೋಡಿ, ಇದೇ ಬರ್ತಾ ಅಂತ ಕರೀತಾರೆ. ಎಲ್ಲಾ ತರದ ತರಕಾರಿಯನ್ನ ಹಾಕ್ಬಿಟ್ಟು ಈ ಒಂದು ಭರ್ತವನ್ನ ಮಾಡ್ತಾರೆ. ಇದು ಸ್ವೀಟ್ ಆಗಿರುತ್ತೆ. ಸೊ ಇದು ಬರ್ತಾ, ಇದು ವರ್ಷಕ್ಕೆ ಒಂದೇ ಸತಿ ಮಾಡ್ತಾರೆ. ಸೊ ಅದರಲ್ಲೂ ಆ, ಈ ರೊಟ್ಟಿ ಜೊತೆಗೆ ಎಣ್ಬದನೆಕಾಯಿ ಪಲ್ಯ, ಇದು ನನ್ನ ಫೇವ್ರೇಟ್, ತುಂಬಾ ಚ- ಚೆನ್ನಾಗಿರುತ್ತೆ. ಹಾಗೂ ನೋಡಿ, ಕಾಳು ಪಲ್ಯ. ಸೊ ಇದು ಸಹ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದು ನಾಲ್ಕು ತರ ಪುಡಿಗಳು, ಆ, ಕಡಲೆ ಪುಡಿ, ಶೇಂಗಾ ಪುಡಿ, ಆ, ಕೊಬ್ಬರಿ ಪುಡಿ ಹಾಗೂ ಗುರೆಳ್ಳು ಪುಡಿ. ಸೊ ನೋಡಿ, ಈ ತರ ಪುಡಿಗಳನ್ನ ರೊಟ್ಟಿ ಜೊತೆಗೆ ತಿನ್ನೋಕೆ ಚೆನ್ನಾಗಿರುತ್ತೆ. ಹಾಗೂ ನೋಡಿ, ರಸಮು ರೊಟ್ಟಿ. ಸೊ ಈ ತರ ನೋಡಿ, ಈ ರೊಟ್ಟಿಯನ್ನ ಎಲ್ಲ ಆರಿಸ್ಬಿಟ್ಟು ನಾವು ಈ ತರ ಇಟ್ಕೊಂಡು ತಿಂತೀವಿ. ಈ ಆರಿದ ರೊಟ್ಟಿ ಜೊತೆಗೆ ಆ, ಬರ್ತಾ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಫ್ರೆಂಡ್ಸ್, ಇದೇ ತರ ನಮ್ಮ ಹಳ್ಳಿಲಿ ಬಹಳ ಅದ್ದೂರಿಯಾಗಿ ಒಂದು ಸಂಕ್ರಾಂತಿಯನ್ನ ಸೆಲೆಬ್ರೇಟ್ ಮಾಡ್ತಾರೆ. ಸೊ ನೋಡಿ, ಇದೇ ನಮ್ಮ ಮೃಷ್ಟಾನ್ನ ಭೋಜನ, ಸಂಕ್ರಾಂತಿಯ ಮೃಷ್ಟಾನ್ನ.
ಎಲ್ಲ ಕುಂಬಳಕಾಯಿ, ಹೀರೆಕಾಯಿ, ಬೆಂಡೆಕಾಯಿ, ಚೌಳೆಕಾಯಿ, ಮೆಣಸಿನ್ಕಾಯಿ, ಎಲ್ಲ ತರಕಾರಿ, ಎಷ್ಟು ತರಕಾರಿ ಇದಾವೋ ಅಷ್ಟು ತರಕಾರಿ ಹಾಕಿ, ನಾವು ಹೆಸರು, ತೊಗರಿ, ಅಲಸಂದಿ, ಅಂಬರೆ, ಬುಡ್ಡೆ ಎಲ್ಲ ಏನು ಚೆನ್ನಾಗಿರ್ತದೆಲ್ಲ ಹಾಕಿ, ಬೇಸ್ ಕುಚ್ಚಿ, ಏನು ಬೆಲ್ಲ ಹಾಕಿ, ಎಳ್ಳು ಪುಡಿ ಹಾಕಿ, ಶೇಂಗಾ ಪುಡಿ ಹಾಕಿ, ತುಪ್ಪ ಹಾಕಿ, ಉಳ್ಳಾಗಡ್ಡೆ ಹಾಕಿ ಒಗ್ಗರಣೆ ಮಾಡ್ತೀವಿ. ಇದು ಮಾಡಿ ಹಿಂಗೆ ದಡಿಸಿ, ಬೇಸ್ ಹದ ಮಾಡಿ ದಡಿಸಿ, ಅವ ರೇಟಾಗಿ ಇಟ್ಕೊಂಡು ತಿಂತೀವಿ ನಾವು. ನಮ್ಮ ಕಡೆ ಮಾಡೋದು ಭತ್ತ ಸಂಕ್ರಾಂತಿ ದಿವಸ. ಇದೇ ಶ್ರೇಷ್ಠವಾದ ಪೂಜೆ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಏನಿದಾವ?
ಇದು ಎಣ್ಣೆ ಬದನೆಕಾಯಿ.
ಓ.
ಮ- ಇದು ಮಸಾಲೆ.
ಹ್ಮ್.
ಶೇಂಗಾ, ಎಳ್ಳು, ಬಿಳಿ ಜೀರಿಗೆ, ಕೊಬ್ಬರಿ ಏನು ಎಲ್ಲ ಮತ್ತು ಖಾರ ಹಾಕಿ, ಬೇಸ್ ಮಿಕ್ಸಿಗೆ ಹಾಕಿ ಮಸಾಲೆ ಮಾಡ್ಕೊಂಡು, ಹುಣ್ಸೆಹಣ್ಣು, ಉಪ್ಪು ಎಲ್ಲ ಹಾಕಿ ಮಾಡ್ಕೊಂಡು, ಈ ಬದನೆಕಾಯಿ ಹಚ್ಚಿ, ಬದನೆಕಾಯಿಯಾಗ ಈ ಮಸಾಲೆ ತುಂಬ್ತೀನಿ.
ಹ್ಮ್. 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 ಹ್ಮ್.
ಹಿಂಗೆ ಹಿಂಗಿಟ್ಟು ತುಂಬ್ತೀನಿ ಹಿಂಗೆ.
ಹ್ಮ್.
ಹ್ಞೂ, ಹಿಂಗಿಟ್ಟು ತುಂಬ್ತೀನಿ. ಅವಾಗ ಅದನ್ನು ಒಲೆ ಮ್ಯಾಗಿಟ್ಟು ಬೇಸ್ ಕುಚ್ಚಿ ಬಿಡ್ತೀವಿ.
ಹ್ಮ್.
ಇದು ಕುದಿ ಬರಂಗ.
ಹ್ಮ್.
ಈ ಮೆತ್ತಗಾದ್ಮೇಲೆ ತೆಗೆದು ಅಲ್ಲಿಟ್ಟು, ಯ- ಈ ರೊಟ್ಟಿ ಬದನೆಕಾಯಿ ಮಜ ಮಜ ಇರ್ತೈತಿ ತಿಂಬಾಕ.
ಹ್ಮ್.
ಇವತ್ತು ಸಂಕ್ರಾಂತಿ ಅಲ್ಲ?
ಹಾ, ಹೌದು.
ಹಾಂ, ಅದಕ್ಕಲ್ಲೇ ಸಂಕ್ರಾಂತಿಗೆ ಮಾಡೀನಿ ಊಟನ.
ಹ್ಮ್.
ಸೊ ಫ್ರೆಂಡ್ಸ್, ನಮ್ಮ ಸಂಕ್ರಾಂತಿ ಸ್ಪೆಷಲು. ಸೊ ನಾವು ನಮ್ಮ ಹಳ್ಳಿಲಿ ತುಂಬಾ ಆ, ಜೋರಾಗಿ ಸಂಕ್ರಾಂತಿ ಸೆಲೆಬ್ರೇಷನ್ ಮಾಡ್ತಾರೆ. ಅದು ಉತ್ತರ ಕರ್ನಾಟಕ ಕಡೆ ರೊಟ್ಟಿ ಮತ್ತೆ ಬರ್ತಾ ಅಂತ ಮಾಡ್ತಾರೆ, ಎಲ್ಲ ಹಚ್ಚಿದ ರೊಟ್ಟಿ ಆ, ಜ- ಅಂತ ಮಾಡ್ತಾರೆ. ಸೊ ನೋಡಿ.
ಹೆಂಗೈತೆ ಭತ್ತ?
ವಾವ್, ಸೂಪರ್ ವಾ.
ಸೂಪರ್ ಅವ.
ಬದನೆಕಾಯಿ ಮತ್ತು ಈ ಕಾಳು ಪಲ್ಯ, ಹ್ಞೂ, ಮತ್ತು ಭತ್ತ ಹೆಂಗೆ ಎಷ್ಟು ರುಚಿ ರುಚಿ ಐತೆ ನೋಡು ಹಬ್ಬದ ಅಡುಗೆ.
ಹ್ಮ್. ಸೂಪರ್ ವಾ. ಹ್ಮ್, ಸೂಪರ್ ವಾ.
ಹ್ಞೂ ಹ್ಞೂ ಹ್ಞೂ.
Super delicious.
ಹ್ಮ್.
ಹೊಟ್ಟೆ ತುಂಬಿದ್ರೆ.
Hmm.
ಸೊ ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಸಂಕ್ರಾಂತಿಯ ಸ್ಪೆಷಲ್ ಊಟ. ಸೊ ನೀವು ಸಹ ಟ್ರೈ ಮಾಡ್ಬೋದು. Happy Sankranti friends.
Happy Sankranti friends.
Thank you.
Thank you.